ನಮಸ್ಕಾರ, shobha hulikal YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಹಸಿ ಚಟ್ಲಿ ಅಥವಾ ಸಿಗಡಿ ಮೀನಿನ ಸಾರು ಮಾಡಿ ತೋರಿಸ್ತೀನಿ. ಇದಕ್ಕಾಗಿ ನಾನು 1 kg medium ಗಾತ್ರದ ಚಟ್ಲಿ ತಗೊಂಡಿದ್ದೀನಿ. ನೋಡಿ, ನಾನು ತಗೊಂಡಿದ್ದು 1 kg ಚಟ್ಲಿ. ಕ್ಲೀನ್ ಮಾಡಿದ ನಂತರ ಅರ್ಧ kg ಆಗಿದೆ. ಇದಕ್ಕೆ 1 ಚಮಚ ಉಪ್ಪು, 3/4 ಚಮಚ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕು. ಇವಾಗ ಮಸಾಲೆಗೆ ಸ್ವಲ್ಪ ಮೆಂತೆ, ಅರ್ಧ ಚಮಚ ಕಾಳುಮೆಣಸು, 2 ಚಮಚ ಧನಿಯಾ, 1/4 ಚಮಚ ಜೀರಿಗೆ, 15 ಎಸಳು ಬೆಳ್ಳುಳ್ಳಿ, ಚಿಕ್ಕ ಪೀಸ್ ಶುಂಠಿ, ಮೀಡಿಯಂ ಗಾತ್ರದ ಅರ್ಧ ಕಡಿ ಕಾಯಿ ತುರಿ, ಉಪ್ಪು, ಅರಿಶಿನ, 1 ಈರುಳ್ಳಿ, ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, 20 ಒಣಮೆಣಸು ತಗೊಂಡಿದ್ದೀನಿ. ಇವನ್ನೆಲ್ಲ ಎಣ್ಣೆ ಹಾಕದೆ ಲೋ ಫ್ಲೇಮ್ನಲ್ಲಿ ಹುರ್ಕೋಬೇಕು. ನಾನಿಲ್ಲಿ ಈ ಸಾರಿಗೆ ಟೊಮೆಟೊ ಹಾಕ್ತಿಲ್ಲ. ಈ ಸಾರಿಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ರುಚಿಯಾಗಿರುತ್ತೆ.
ಚಾನೆಲ್ ಮಾಂಸದ ಅಡುಗೆಗೆ shobha hulikal ಅಡುಗೆ.
ನಾನಿಲ್ಲಿ ಸಾರು ಮಾಡೋದಕ್ಕೆ ಮಣ್ಣಿನ ಪಾತ್ರೆ ತಗೊಂಡಿದ್ದೀನಿ. ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕಿ ಸಾರಿನ ದಪ್ಪ ನೋಡಿ ನೀರು ಹಾಕ್ಕೊಳ್ಳಿ. ಕಟ್ ಮಾಡಿದ ಅರ್ಧ ಈರುಳ್ಳಿ ಹಾಕಿ ಸಾರು ಕುದಿ ಬಂದ ನಂತರ ಚಟ್ಲಿ ಹಾಕ್ಕೊಳ್ಳಿ. ಈಗ ರುಚಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಇದನ್ನು 5ರಿಂದ 7 ನಿಮಿಷ ಬೇಯಿಸಿದ್ರೆ ಸಾಕು. ಜಾಸ್ತಿ ಬೇಯಿಸಿದ್ರೂ ಬೇರೆ ಮೀನಿನ ರೀತಿ ಪುಡಿಯಾಗೋದಿಲ್ಲ. ನೋಡಿ, ರುಚಿಯಾದ ಹಸಿ ಶಟ್ಲಿ ಸಾರು ರೆಡಿಯಾಗಿದೆ. ನಾನಿದನ್ನು ಕುಚ್ಚಕ್ಕಿ ಅನ್ನೋದ್ರ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೀವು ಟ್ರೈ ಮಾಡಿ ರುಚಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ.
Shobha Hulikal ಅಡುಗೆ ಚಾನೆಲ್, shobha hulikal ಅಡುಗೆ ಚಾನೆಲ್, shobha hulikal ಅಡುಗೆ ಚಾನೆಲ್.
ನಮಸ್ಕಾರ.